ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು ಪಾರ್ಟ್ 2 ಅಲ್ಲಿ ಕೇಕ್ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೇವೆ. ಫಸ್ಟ್ ವಿಡಿಯೋ ಅಲ್ಲಿ ಯಾವ ರೀತಿ ಸ್ಪಾಂಜ್ ಮಾಡೋದು, ಯಾವ ರೀತಿ ಕ್ರೀಮ್ನ ರೆಡಿ ಮಾಡೋದು ಅನ್ನೋದನ್ನು ಕಂಪ್ಲೀಟಾಗಿ ಡೀಟೇಲ್ ಆಗಿ ಹೇಳಿಕೊಟ್ಟಿದ್ದೇನೆ. ಇದು ಸೆಕೆಂಡ್ ಪಾರ್ಟಲ್ಲಿ ಕೇಕ್ ಕಂಪ್ಲೀಟ್ ಯಾವ ರೀತಿ ಮಾಡೋದನ್ನು ಹೇಳಿಕೊಡ್ತಾ ಇದ್ದೇನೆ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ, ಯಾರೂ ಕೂಡ ನಿಮಗೆ ಫ್ರೀಯಾಗಿ ಕೇಕ್ ಕ್ಲಾಸ್ನ ಹೇಳಿಕೊಡೋದಿಲ್ಲ. ಆದರೂ ನಾನು ನಿಮಗೆ ಫ್ರೀಯಾಗಿ ಪ್ರತಿಯೊಂದು ಡೀಟೇಲ್ ಟು ಡೀಟೇಲ್ ಆಗಿ ಕೇಕ್ ವಿಡಿಯೋನ ಇಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಫಸ್ಟ್ ಪಾರ್ಟಲ್ಲಿ ನಾವು ಸ್ಪಾಂಜ್ ಯಾವ ರೀತಿ ಮಾಡಬೇಕು, ಕ್ರೀಮ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಎಲ್ಲವನ್ನು ಡೀಟೇಲ್ ಆಗಿ ಹೇಳಿದ್ದೇನೆ. ಇದು ಪಾರ್ಟ್ 2 ಅಲ್ಲಿ ನಾವು ಇವಾಗ ಬೇಸ್ನ ತಗೋಬೇಕು. ನಾವು ಸ್ಪಾಂಜ್ ಇಲ್ಲಿ 7 ಇಂಚ್ ಟೀನಲ್ಲಿ ಕೇಕ್ನ ಟೀನಲ್ಲಿ ರೆಡಿ ಮಾಡಿದ್ದೇವೆ. ಅದಕ್ಕೋಸ್ಕರ ನಾವು ಇಲ್ಲಿ 8 ಇಂಚಿನ ಬೇಸ್ನ ಯೂಸ್ ಮಾಡಬೇಕಾಗುತ್ತದೆ. ಅಂದರೆ ಕೆಳಗಡೆ ನಾವು ಯೂಸ್ ಮಾಡುವಂಥ ಕೆಳಗಡೆ ಇಡಲಿಕ್ಕೆ ನಾವು 8 ಇಂಚಿನ ಬೇಸ್ನ ಯೂಸ್ ಮಾಡ್ತಾ ಇದ್ದೇವೆ. ಇಲ್ಲಿ 7 ಇಂಚಷ್ಟು ಸ್ಪಾಂಜ್ ಇದ್ದರೆ 8 ಇಂಚಿನಷ್ಟು ನಾವು ಇಲ್ಲಿ ಬೇಸ್ನ ತೆಗೆದುಕೊಳ್ಬೇಕಾಗುತ್ತದೆ. ಇಲ್ಲಿ ನೋಡಿ, ಸ್ವಲ್ಪನೇ ಕ್ರೀಮ್ ಅಪ್ಲೈ ಮಾಡಿ ಅದ್ರ ಮೇಲೆ ನಾನು ಇದು ಫಸ್ಟ್ ಲೇಯರ್ನ ಇಟ್ಟಿದ್ದೇನೆ. ಅಂದರೆ ನಾವು 3 ಡಿವೈಡ್ ಪಾರ್ಟ್ ಆಗಿ ಮಾಡಿದ್ದು ಅಲ್ವಾ ಸ್ಪಾಂಜ್ನ, ಅದರ ಫಸ್ಟ್ ಲೇಯರ್ ಇರುತ್ತೆ ಅಲ್ವಾ, ಅದನ್ನು ನಾವು ಈ ರೀತಿಯಾಗಿ ಇಟ್ಟು ಅದಕ್ಕೆ ನಾವು ಶುಗರ್ ಸಿರಪ್ನ ಚೆನ್ನಾಗಿ ಅಪ್ಲೈ ಮಾಡಬೇಕು. ಶುಗರ್ ಸಿರಪ್ನ ಅಪ್ಲೈ ಮಾಡಿದ ನಂತರ ನಾವು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿರಬೇಕು, ಸ್ವಲ್ಪನೂ ಬಿಡದೆ ಎಲ್ಲ ಕಡೆ ನೀವು ಚೆನ್ನಾಗಿ ಶುಗರ್ ಸಿರಪ್ನ ಅಪ್ಲೈ ಮಾಡಿ ಅದರ ನಂತರ ನಾವು ಇದಕ್ಕೆ ಕ್ರೀಮ್ನ ಅಪ್ಲೈ ಮಾಡಬೇಕು. ಕ್ರೀಮ್ ಅಪ್ಲೈ ಮಾಡಿದ ನಂತರ ನಾವು ಇಲ್ಲಿ ರಸ್ಮಲೈ ಫ್ಲೇವರಲ್ಲಿ ಕೇಕ್ ರೆಡಿ ಮಾಡ್ತಾ ಇರೋದ್ರಿಂದ ರಸ್ಮಲೈ ಕ್ರಶ್ ಕೂಡ ಹಾಕಿ ಅದನ್ನು ಕೂಡ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಅದರ ನಂತರ ನಾನು ಇಲ್ಲಿ ಸೆಕೆಂಡ್ ಲೇಯರ್ ಇರುತ್ತೆ ಅಲ್ವಾ ಸ್ಪಾಂಜ್ನ, ಅದನ್ನು ಇಟ್ಟು ಅದಕ್ಕೂ ಕೂಡ ಶುಗರ್ ಸಿರಪ್ನ ಅಪ್ಲೈ ಮಾಡಬೇಕು. ಇವಾಗ ನೋಡಿ, ಇಲ್ಲಿ ನಾವು ಕ್ರೀಮ್ ಯಾವ ರೀತಿ ಅಪ್ಲೈ ಮಾಡಬೇಕಂದ್ರೆ ಪ್ರತಿಯೊಂದು ಲೇಯರ್ ಇರುತ್ತೆ ಅಲ್ವಾ ಕ್ರೀಮ್ನ, ಅದು ಪ್ರತಿಯೊಂದು ಅಟ್ಯಾಚ್ ಇರಬೇಕು. ಅಂದರೆ ಫಿನಿಶಿಂಗ್ ಕೂಡ ನಿಮ್ಮದು ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಅದ್ರಗೋಸ್ಕರ ನಾವು ಇದನ್ನು ಪ್ರತಿಯೊಂದು ಲೇಯರ್ ಅದಕ್ಕೆ ಅಟ್ಯಾಚ್ ಆಗಿನೇ ಕ್ರೀಮ್ ಅಪ್ಲೈ ಮಾಡ್ತಾ ಇರಬೇಕು. ಅದರ ನಂತರ ಸ್ಮೂತಾಗಿ ನಾವು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಅದನ್ನು ಸ್ಪ್ರೆಡ್ ಮಾಡಿದ ನಂತರ ನಾವು ರಸ್ಮಲೈ ಕ್ರಶ್ನ ಮತ್ತು 2 ಸ್ಪೂನ್ದಷ್ಟು ಹಾಕಿ ಅದನ್ನು ಕೂಡ ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಅದರ ನಂತರ ನೋಡಿ, ಇದೇ ರೀತಿಯಾಗಿ ಮೂರನೇ ಲೇಯರಲ್ಲಿ ಕೂಡ ನಾನು ಸ್ಪಾಂಜ್ನ ಇಲ್ಲಿ ಇಟ್ಟಿದ್ದೇನೆ. ಮೂರನೇ ಲೇಯರ್ ಸ್ಪಾಂಜ್ ಇಟ್ಟ ನಂತರ ಶುಗರ್ ಸಿರಪ್ ಮತ್ತೊಮ್ಮೆ ನಾವು ಚೆನ್ನಾಗಿ ಅಪ್ಲೈ ಮಾಡಬೇಕಾಗುತ್ತದೆ. ಪ್ರತಿಯೊಂದು ಕಡೆ ಶುಗರ್ ಸಿರಪ್ ಕಂಪಲ್ಸರಿಯಾಗಿ ಅಪ್ಲೈ ಆಗಿರಬೇಕು. ಇವಾಗ ನೋಡಿ, ನಮ್ ಬರೋದು ಕ್ರಮ್ ಕೋಟಿಂಗ್. ಕ್ರಮ್ ಕೋಟಿಂಗ್ ಅಂದರೆ ನೋಡಿ, ಬ್ರೆಡ್ನ ಕ್ರಮ್ಸ್ ಇರುತ್ತೆ ಅಲ್ವಾ, ನಾವು ಕ್ರೀಮ್ ಅಪ್ಲೈ ಮಾಡುವಾಗ ಅದು ಮೇಲಕ್ಕೆ ಬರುತ್ತೆ. ಅದರಿಂದ ಫಿನಿಶಿಂಗ್ ಕೂಡ ಚೆನ್ನಾಗಿ ಕಾಣೋದಿಲ್ಲ. ಅದೇ ರೀತಿಯಾಗಿ ಕೇಕ್ ಕೂಡ ಕಾಣಿಸ್ಲಿಕ್ಕೆ ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೋಸ್ಕರ ನಾವು ಫಸ್ಟ್ ಆಗಿ ಸ್ವಲ್ಪನೇ ಕ್ರೀಮ್ ಅಪ್ಲೈ ಮಾಡಿ ಫಿನಿಶಿಂಗ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಕ್ರೀಮ್ನ ಅಪ್ಲೈ ಮಾಡಬೇಕು. ಅದರ ನಂತರ ನೋಡಿ, ನಾನು ಸ್ವಲ್ಪನೇ ಕ್ರೀಮಲ್ಲಿ ಕ್ರೀಮಿಶ್ ಕಲರ್ ರೆಡಿ ಮಾಡಿಕೊಂಡು ಇದರ ಮೇಲೆ ಇದೇ ರೀತಿಯಾಗಿ ಲೇಯರ್ ಬೈ ಲೇಯರ್ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ನೀವು ಬಿಗಿನರ್ಸ್ ಇದ್ದರೆ ಈ ರೀತಿಯಾಗಿ ಅಪ್ಲೈ ಮಾಡೋದನ್ನು ಕಲಿತ್ರೆ ನೀವು ಈಸಿಯಾಗಿ ಕ್ರೀಮ್ನ ಫಿನಿಶಿಂಗ್ ಕೂಡ ಮಾಡ್ಬೋದು. ನೋಡಿ, ಇದೇ ರೀತಿಯಾಗಿ ನಾನು ಚೆನ್ನಾಗಿ ಲೇಯರ್ ಬೈ ಲೇಯರ್ ಈ ರೀತಿಯಾಗಿ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೇನೆ. ನೀವು ಬಿಗ್ನರ್ಸ್ ಇದ್ದರೆ ಕಂಪಲ್ಸರಿಯಾಗಿ ಇದೇ ಪ್ರೋಸೆಸ್ನ ಅಪ್ಲೈ ಮಾಡಿ. ಅದರ ನಂತರ ನೋಡಿ, ಈ ಸ್ಪ್ಯಾಚುಲಾಯಿಂದ ಈ ರೀತಿಯಾಗಿ ಸ್ಮೂತ್ಲಿ ಆಗಿ ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ಈ ಸ್ಪ್ಯಾಚುಲಾನ ನಾವು ಈ ರೀತಿಯಾಗಿ ಸ್ಟ್ರೇಟಾಗಿ ಹಿಡ್ಕೊಂಡು ಅದನ್ನು ಸ್ವಲ್ಪ ಕ್ರಾಸ್ ಮಾಡಿ ಸೈಡಲ್ಲಿರುವ ಕ್ರೀಮ್ನ ಕೂಡ ನಾವು ಅದೇ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಅದರ ನಂತರ ನೋಡಿ, ಇದು ಸ್ಕ್ರ್ಯಾಪರ್ ಇರುತ್ತೆ ಅಲ್ವಾ, ಸ್ಕ್ರ್ಯಾಪರ್ನಿಂದ ಕೂಡ ನಾವು ಈ ರೀತಿಯಾಗಿ ಫಿನಿಶಿಂಗ್ ಮಾಡೋದ್ರಿಂದ ಇದರ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ನಾನು ಈ ಸ್ಕ್ರ್ಯಾಪರ್ ಇರುತ್ತೆ ಅಲ್ವಾ, ಸ್ಟ್ರೇಟಾಗಿ ಹಿಡ್ಕೊಂಡು ಸ್ವಲ್ಪನೇ ಕ್ರಾಸ್ ಮಾಡಿದ್ರಿಂದ ಇದು ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಕೇಕ್ನ ಫಿನಿಶಿಂಗ್ ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ ಅನ್ನೋರು ನಾನು ಮತ್ತೊಮ್ಮೆ ಡೀಟೇಲ್ ಆಗಿ ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡ್ತೇನೆ. ಯಾಕಂದರೆ ನೀವು ಯಾವ ರೀತಿ ವಿಡಿಯೋಸ್ಗಳನ್ನು ಬೇಕಂತ ಇದ್ದೀರಾ ಅದನ್ನು ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋ ಡೆಫಿನೆಟ್ ಆಗಿ ಅದನ್ನೇ ತರಲಿಕ್ಕೆ ಟ್ರೈ ಮಾಡ್ತೇನೆ. ಅದರ ನಂತರ ನೋಡಿ, ಇದೇ ರೀತಿಯಾಗಿ ಮತ್ತೊಂದು ಸ್ಕ್ರ್ಯಾಪರ್ನಿಂದ ಈ ರೀತಿಯಾಗಿ ಡಿಸೈನ್ ಮಾಡಿದ್ದೇನೆ. ನಮಗೆ ಕ್ರೀಮಿಶ್ ಕಲರ್ ಬರಬೇಕಲ್ವಾ ಕ್ರೀಮ್ನ, ಆದರೂ ನಮ್ಮ ಹತ್ರ ಆ ಥರ ಫುಡ್ ಕಲರ್ ಇರೋದಿಲ್ಲ. ಅಂಥ ಸಮಯದಲ್ಲಿ ನಾವು ಸ್ವಲ್ಪನೇ ಕ್ರೀಮಲ್ಲಿ ಯೆಲ್ಲೋ ಕಲರ್ ಹಾಕಬೇಕು. ಅದೇ ರೀತಿ 2 ಡ್ರಾಪ್ಸಲ್ಲಿ ಯೆಲ್ಲೋ ಕಲರ್ ಹಾಕಿದರೆ ಒಂದೇ ಒಂದು ಡ್ರಾಪ್ ನಾವು ಪಿಂಕ್ ಕಲರ್ ಹಾಕೋದ್ರಿಂದ ಈ ರೀತಿಯಾಗಿ ನಮಗೆ ಕ್ರೀಮಿಶ್ ಕಲರ್ ಬರುತ್ತೆ. ಇಂಥ ಕೆಲವೊಂದು ಟಿಪ್ಸ್ಗಳನ್ನು ತಿಳ್ಕೋಬಹುದು ನೀವು. ಅದೇ ರೀತಿಯಾಗಿ ಮತ್ತೊಂದು ಸ್ವಲ್ಪನೇ ಕ್ರೀಮಲ್ಲಿ ನಾನು ಇಲ್ಲಿ ಪರ್ಪಲ್ ಕಲರ್ನ ಹಾಕಿ ಇದನ್ನು ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದರ ಮೇಲೆ ನಾನು ಇವಾಗ ಡಿಸೈನ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಕೆಲವೊಂದು ಟಿಪ್ಸ್ಗಳನ್ನು ತಿಳ್ಕೋಬೇಕಂತ ಇದ್ದರೆ ಎಲ್ಲಕ್ಕಿಂತ ಮೊದಲು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ನೀವು ಕೇಕ್ನ ಮನೆಯಲ್ಲಿ ಕೂತೆ ಮನೆಯಲ್ಲೇ ಇದ್ದೇ ನೀವು ಫ್ರೀಯಾಗಿ ಕೇಕ್ನ ಕಲಿಯಬಹುದು. ಇಲ್ಲಿ ನೋಡಿ, ಎಷ್ಟು ಈಸಿಯಾಗಿ N1 ನೋಸಲ್ನಿಂದ ನಾನು ಈ ರೀತಿಯಾಗಿ ರೋಸಸ್ನ ರೆಡಿ ಮಾಡಿದ್ದೇನೆ. ಅದೇ ರೀತಿಯಾಗಿ ನಾವು ಸ್ಟಾರ್ ನೋಸಲ್ನಿಂದ ಇದೇ ರೀತಿಯಾಗಿ ಸಿಂಪಲ್ ಆಗಿ ನಾನು ಡಿಸೈನ್ ಮಾಡ್ತಾ ಇದ್ದೇನೆ. ಇದೇ ರೀತಿಯಾಗಿ ಲಾಸ್ಟಲ್ಲಿ ನಾವು ಕ್ರೀಮ್ ಕಲರಲ್ಲಿನೇ ಬಾರ್ಡರ್ ಕೂಡ ರೆಡಿ ಮಾಡ್ಕೋಬೇಕು. ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲ್ಲಾಗಿ ಈ ಕೇಕ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೇವೆ ಅಂತ ನೀವು ನೋಡ್ಬೋದು. ಇದೇ ಥರ ನೀವು ಹೊಸ ಹೊಸ ಕೇಕ್ಗಳನ್ನು ಕಲಿಬೇಕಂತ ಇದ್ದರೆ ಎಲ್ಲಕ್ಕಿಂತ ಮೊದಲು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ರೀತಿಯಾಗಿ ನೀವು ಮನೆಯಲ್ಲಿ ಕೂತು ಕಲಿತು ಕೂಡ ನೀವು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ನಾನು ಕೂಡ ಇದೇ ರೀತಿಯಾಗಿ ಮನೆಯಲ್ಲಿ ಕೂತು ಆರ್ಡರ್ಗಳನ್ನು ತೆಗೆದುಕೊಳ್ತೇನೆ. ಇದೇ ರೀತಿಯಾಗಿ ನನಗೆ ಆರ್ಡರ್ಗಳು ಕೂಡ ಬರುತ್ತೆ. ನೀವು ಕೂಡ ಇದೇ ರೀತಿಯಾಗಿ ಆರ್ಡರ್ಗಳನ್ನು ತಗೋಬಹುದು. ಮನೆಯಲ್ಲೇ ಕೂತೇನೆ ನೀವು ಕೂಡ ಗಳಿಸ್ಬೋದು. ಮನೆಯಲ್ಲೇ ಕೂತು ಕೆಲವೊಬ್ಬರಿಗೆ ಬೋರ್ ಆಗ್ತಾ ಇರುತ್ತೆ, ಇನ್ನು ಕೆಲವರಿಗೆ ಏನಾದರೂ ಕಲೆ ಆಸೆ ಇರುತ್ತೆ ಅಲ್ವಾ, ಅವರು ಈ ರೀತಿಯಾಗಿ ಹೊಸ ಹೊಸ ವಿಡಿಯೋಸ್ಗಳನ್ನು ನೋಡಲಿಕ್ಕೆ ಎಲ್ಲಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ನನ್ನ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching this video. Thank you so much.